ಓಕೆ, ನೋಡ್ಬೋದು ನೀವು, ಆರಾಮ್ಸೆ ನಮ್ಮನೆ ಆಕಳೆಲ್ಲ ಮೇಯ್ಕೊಂಡು ಎಂಜಾಯ್ ಮಾಡ್ತಿದ್ದಾವೆ. ಡಿಸ್ಟರ್ಬ್ ಮಾಡೋದು ಬೇಡ ಇವತ್ತು, ಆರಾಮ್ಸೆ ಎಂಜಾಯ್ ಮಾಡಲಿ. ಇವಾಗ ಟೈಮು ಆಲ್ಮೋಸ್ಟು 11:18 ಆಯಿತು. ಆಲ್ಮೋಸ್ಟು 12 ತನಕ ಆರಾಮ್ಸೆ ಮೇಯ್ತಾವೆ. ಆಮೇಲೆ ಮತ್ತೆ ಬಂದು ಕರ್ಕೊಂಡು ಹೋಗ್ತೀನಿ ನಾನು. ಇವಾಗ ವಾಪಸ್ ಹೋಗೋಣ ಬನ್ನಿ. ಮತ್ತೊಂದು ಟಾಪಿಕ್ನ ನಾನು ಡಿಸ್ಕಸ್ ಮಾಡಬೇಕು ಅಂತ ಮಾಡಿದ್ದೆ. ಇವಾಗ ಈ ಕಡೆ ಮಲೆನಾಡು ಕಡೆ ಇರುವಂಥ, ಎಸ್ಪೆಷಲಿ ಸಿರ್ಸಿ, ಸಿದ್ದಾಪುರ ಇರುವಂಥ ಯುವಕರು ಬೆಂಗಳೂರಲ್ಲೇ ಸೇರ್ಕೋತಿದ್ದಾರೆ. ತಪ್ಪು ಅಂತ ಹೇಳಲ್ಲ, ಆಯಿತಾ? Because ಈ ಕಡೆ ಏನು ಜಾಬ್ಸ್ ಇರಲ್ಲ, ಕರೆಕ್ಟು. ಮನೇಲಿ ಕೂಡ ಇವಾಗ ತೋಟ ನೋಡ್ಕೊಳ್ಳೋಕ್ಕೆ ಫಸ್ಟ್ ಆಫ್ ಆಲ್ ನಮ್ಮ ಹತ್ರ ಆಗಲ್ಲ. ಯಾಕಂತಂದರೆ ನಮ್ಮ ಹಿರಿಯರು ಹೇಗೆ ವರ್ಕ್ ಮಾಡ್ತಿದ್ರು ನೋಡಿ, ಆ ಥರ ವರ್ಕ್ ಮಾಡೋಕ್ಕೆ ನಮ್ಮ ಹತ್ರ ಆಗಲ್ಲ, ಆಯಿತಾ? ಕರೆಕ್ಟು, ನಾನು ಒಪ್ಕೋತೀನಿ. ಒಂದು ಹಣ್ಣು ಸಿಕ್ತು, ದಾಸವಾಳ ಹಣ್ಣು ಅಂತ. ಈ ಥರ ಬಂದರೆ ಬೆಟ್ಟಕ್ಕೆ ಏನಾದರೂ ಸಿಗ್ತಿರುತ್ತೆ. ಅಂದರೆ ಇವಾಗ ದಾಸವಾಳ ಹಣ್ಣು ಆಗುತ್ತೆ, ಬಟ್ ಬೇರೆ ಹಣ್ಣೇನೂ ಆಗಲ್ಲ ಇವಾಗ ಬೆಟ್ಟದಲ್ಲಿ. ಎಲ್ಲ ಮುಗೀತು ಆಲ್ಮೋಸ್ಟ್ ಸೀಸನ್ನು. ಸೊ ಅದೇ ಬೆಂಗಳೂರಲ್ಲಿಗೆ ಜಾಸ್ತಿ ಸೇರ್ಕೋತಿದ್ದಾರೆ. ಏನಾದರೂ ಈ ಕಡೆ ಬಿಸ್ನೆಸ್ ಮಾಡಬೇಕು, ಏನಾದರೂ ಮಾಡಬೇಕು ಅಂತ ಮೈಂಡು ಯಾರಿಗೂ ಬರ್ತಾಯಿಲ್ಲ. ಇವಾಗ ಪ್ರಾಬ್ಲಮ್ ಆಗ್ತಿರೋದು ಅದೇನೆ. ಮನೇಲಿ ವಯಸ್ಸಾದ ಅಪ್ಪ ಅಮ್ಮ ಇರ್ತಾರೆ, ಅವ್ರ ಹತ್ರ ಏನೂ ಕೆಲಸ ಜಾಸ್ತಿ ಮಾಡೋಕ್ಕಾಗಲ್ಲ. ಆವಾಗ ಏನಾಗುತ್ತೆ ಅಂತಂದರೆ ಮನೇಲಿ ದನ ಬೇಡ ಅಂತ ಬಿಡ್ತಾರೆ, ನಾಯಿ ಬೇಡ ಅಂತ ಬಿಡ್ತಾರೆ. ಅಂದರೆ ನಾಯಿ ಬಗ್ಗೆ ಯಾಕೆ ಹೇಳಿದೆ ಅಂತಂದರೆ, ಮನೇಲಿ ಒಂದು ನಾಯಿ ಇದ್ದರೆ ತುಂಬ ಸೇಫ್ಟಿ ಇರುತ್ತೆ. ಇವಾಗ ಮನೇಲೆಲ್ಲ CCTV ಇದೆ ಬಿಡಿ, ಇವಾಗ ಎಲ್ಲರ ಮನೇಲೂ CCTV ಹಾಕ್ತಾರೆ. ಬಟ್ CCTV ಇದ್ರೂ ನಾಯಿ ಬೇರೆ ಥರ. CCTV ನಿಮಗೆ ಅಲ್ರಾಮ್ ಕೊಡೋದು ಯಾರು ಬಂದರು ಅಂತ ಇರುತ್ತೆ, ಆ ಥರ ಎಲ್ಲ ಸಿಸ್ಟಮು. ಬಟ್ ನೈಟ್ ಮಲ್ಕೊಂಡಾಗ ಹೌದು ಕಳ್ಳ ಬರ್ತಾನೆ, ಎತ್ಕೊಂಡು ಹೋಗ್ತಾನೆ, ಅದು ರೆಕಾರ್ಡ್ ಆಗಿರುತ್ತೆ. ಬಟ್ ನಿಮ್ಮನ್ನ ಎಚ್ಚರ ಮಾಡಿಸುತ್ತಾ CCTV? ಇಲ್ಲ. ನಾಯಿ ಆ ಥರ ಅಲ್ಲ. ನೀವು ಡೈಲಿ ಊಟ ಮಾಡೋ ಒಂದು ತುತ್ತನ್ನು ಅದಕ್ಕೆ ಹಾಕಿದರೆ ಸಾಕು, ನಿಮ್ಮಲ್ಲೇ ನಿಯತ್ತಾಗಿರುತ್ತೆ ಅದು, ಆಯಿತಾ? ಅದೇ ಲೋಕಲ್ ನಾಯಿ ಸಾಕ್ಬಿಟ್ರೆ ನಿಮಗೇನು ಮೇಂಟೆನೆನ್ಸ್ ಕೂಡ ಇರಲ್ಲ. ಸ್ನಾನ ಮಾಡಿಸ್ಬೇಕು, ಹಾಗೆ ತಿಂಗಳ ವಾರ ಅವಕ್ಕೇನೋ ಇಂಜೆಕ್ಷನ್ ಕೊಡಿಸ್ಬೇಕು, ಏನೂ ಇರಲ್ಲ. ಅವಕ್ಕೆ ಏನು ರೋಗನೂ ಬರಲ್ಲ ನಮ್ಮ ಕಡೆ ಎಲ್ಲ, ಆಯಿತಾ? ನೋಡ್ಬೋದು, ಇದು ಈ ಬೆಟ್ಟ ಆರಾಮ್ಸೆ ಫ್ರೀ ಗ್ರೇಸಿಂಗ್ ಅಂತಲೇ ಇವಾಗ ಮಾಡಿದ್ದೀವಿ, ಫೆನ್ಸಿಂಗ್ ಮಾಡಿಸಿ. ಸೊ ಆ ಯುವಕರೆಲ್ಲ ಸ್ವಲ್ಪ ಥಿಂಕ್ ಮಾಡಬೇಕು. ಏನಂತ ಥಿಂಕ್ ಮಾಡಬೇಕು ಅಂತಂದರೆ, ಪೇರೆಂಟ್ಸು ನಮ್ಮ ಜೊತೆ ಬೆಂಗಳೂರಿಗೆ ಬರೋಕ್ಕೆ ಒಪ್ಕೊಳ್ಳಲ್ಲ, ಅದು ನಿಮಗೂ ಗೊತ್ತು, ಆಯಿತಾ? ಅವರು ಕೊನೆ ತನಕನೂ ಇಲ್ಲೇ ಇರೋಕ್ಕೆ ಇಷ್ಟಪಡ್ತಾರೆ. ಯಾಕಂದರೆ ಅಲ್ಲಿ ಬಂದರೆ ನಾಲ್ಕು ಗೋಡೆ ಮಧ್ಯ ಏನು ಮಾಡ್ತಾರೆ ಅವರು, ಆಯಿತಾ? ಅವರಿಗೂ ಬೇಜಾರು ಬರುತ್ತೆ, ಇಲ್ಲಾದರೆ ಆಗಲ್ಲ.
ಆರಾಮ್ಸೆ ತೋಟ ನೋಡಿಕೊಂಡು, ಈ ಥರ ಬೆಟ್ಟ ನೋಡಿಕೊಂಡು, ಈವ್ನಿಂಗ್ ಆದರೆ ಅವ್ರ ಫ್ರೆಂಡ್ಸು ಸಿಗ್ತಾರೆ, ಅವ್ರ ಜೊತೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಇರ್ಬೋದು ಅಲ್ವಾ? ಬೆಂಗಳೂರಿಗೆ ಬಂದರೆ ಡೈಲಿ ಅದೇ ಮಗನ ಮುಖ, ಮದುವೆ ಆಗಿದ್ದರೆ ಅದೇ ಸೊಸೆ ಮುಖ, ಅದೇ ಮೊಮ್ಮಕ್ಕಳ ಮುಖ. ಅಂದರೆ ಅದು ತಪ್ಪು ಅಂತ ಹೇಳಲ್ಲ, ಬಟ್ ಇಲ್ಲಿ ಬದುಕಿ 50 ವರ್ಷ ಇಲ್ಲಿ ಬದುಕಿ ಇನ್ನೊಂದು 20 ವರ್ಷ ನೀವು ಅಲ್ಲಿ ಬನ್ನಿ, ಬೆಂಗಳೂರಿಗೆ ಬನ್ನಿ ಅಂತಂದರೆ ಅವ್ರಿಗೆ ಹೇಗಾಗತ್ತೆ? ಫಾರ್ ಎಕ್ಸಾಂಪಲ್ಲು, ಇವಾಗ ನಮ್ಮನೆ ಆಕಳನ್ನೇ ಇಷ್ಟು ವರ್ಷ 4 ಗೋಡೆ ಮಧ್ಯೆ ಇದ್ವು, ಆಯಿತಾ? ಇವಾಗ ಫ್ರೀಡಮ್ ಕೊಟ್ಟಿದ್ದೀವಿ, ಅವ್ರಿಗೆ ಹೇಗಾಗತ್ತೆ? ಇವ್ರಿಗೆ ಖುಷಿ ಆಗುತ್ತೆ. ಯಾಕೆ ಹೇಳಿ? ಆರಾಮ್ಸೆ ನಾನು ಆಡಿಕೊಂಡು ಇಲ್ಲೆಲ್ಲ ತಿನ್ಕೊಂಡು ಆರಾಮ್ಸೆ ಇರ್ಬೋದು ಅಂತ. ಬಟ್ ಅದೇ ನಮ್ಮ ಪೇರೆಂಟ್ಸ್ ಜೊತೆ ಅದು ಉಲ್ಟಾ ಆಗುತ್ತೆ. 50 ವರ್ಷ 60 ವರ್ಷ ನೀವು ಫ್ರೀಡಮ್ ಕೊಟ್ಕೊಂಡು ಇನ್ನು ಕೊನೆ ಕಾಲದಲ್ಲಿ ಬಂದು 4 ಗೋಡೆ ಮಧ್ಯೆ ಇರಿ ಅಂತಂದರೆ ಅವ್ರಿಗೆ ಹೇಗಾಗತ್ತೆ ಅಲ್ವಾ? ಹೌದು, ಇವಾಗ ದುಡ್ಡು ಇಂಪಾರ್ಟೆಂಟೇ, ನಾನು ಇಲ್ಲ ಅಂತ ಹೇಳಲ್ಲ. ಇವಾಗ ನಾನೇನು ಬೆಂಗಳೂರು ಕಡೆ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಆಯಿತಾ? ಬಟ್ ನನ್ನ ಪ್ಲ್ಯಾನಿಂಗ್ಸ್ ಎಲ್ಲ ಆ ಥರ ಇದೆ, ಮುಂದೆ ಈ ಕಡೆ ಬರಬೇಕು, ಈ ಥರ ಮಾಡಬೇಕು ಅಂತೆಲ್ಲ ಇದೆ. ಸೊ ಇವಾಗ ಯುವಕರು ಕೂಡ ಅದೇ ಥರ ಏನಾದರೂ ಪ್ಲ್ಯಾನಿಂಗ್ ಮಾಡಬೇಕು, ಊರ ಕಡೆ ಏನು ಬಿಸ್ನೆಸ್ ಮಾಡ್ಬೋದು. ಇವಾಗೆಲ್ಲ ನೋಡಿ, ಒಂದು 10 ಆಕಳನ್ನ ಸಾಕ್ಕೊಂಡು 2 ಜನ ಕೆಲಸಕ್ಕೆ ಇಟ್ಕೊಂಡು 10 ಆಕಳು ಸಾಕ್ಕೊಂಡ್ರೆ ನೀವೇ ಇಡೀ ಊರಿಗೆ ಹಾಲು ಕೊಟ್ಟರು ನೀವು ಪ್ರಾಫಿಟ್ ಮಾಡ್ಬೋದು ಅದರಲ್ಲಿ. ಹೇಗೆ ಅಂತಂದರೆ, ಈ ಥರ ಫ್ರೀ ಗ್ರೇಸಿಂಗ್ ಮಾಡಿಸ್ಬೇಕು ಫಸ್ಟು, ಆಯಿತಾ? ಆಮೇಲೆ ಟ್ರೇದಲ್ಲಿ ನಾವೇ ಹುಲ್ಲು ಬೆಳ್ಕೋಬೇಕು, ಆಯಿತಾ? ಇವಾಗೆಲ್ಲ ಅದಕ್ಕೆ ಟೆಕ್ನಿಕ್ಸ್ ಎಲ್ಲ ಇದೆ, ಟ್ರೇದಲ್ಲೇ ಬೆಳೆಯೋದು ಆ ಥರ ಎಲ್ಲ ಇದೆ. ಆ ಥರ ಎಲ್ಲ ಮಾಡಿಕೊಂಡು ನಾವು ಮಾಡ್ಬೋದು. ಯುವಕರು ಆ ಥರ ಮಾಡಬೇಕು, ಆಯಿತಾ? ಮತ್ತು ಪೇರೆಂಟ್ಸ್ ಕೂಡ ಅವ್ರಿಗೆ ಸಪೋರ್ಟ್ ಮಾಡಬೇಕು. ಪೇರೆಂಟ್ಸ್ ಏನು ತಿಳ್ಕೊತಾರೆ ಅಂತಂದರೆ, ನಮ್ಮ ಮಕ್ಕಳು ಬೆಂಗಳೂರಲ್ಲಿಲ್ಲ, ಜಾಬ್ ಮಾಡ್ತಿಲ್ಲ ಅಂತಂದರೆ ನಾಳೆ ಮದುವೆ ಆಗಲ್ಲ, ಹೆಣ್ಣು ಕೊಡಲ್ಲ, ಈ ಥರ ಥಿಂಕ್ ಮಾಡ್ತಾರೆ ಅಲ್ವಾ? ಅದೇ ಮದುವೆ ಆದಂದರೆ ಎಷ್ಟು ಸಮಸ್ಯೆ ಆಗುತ್ತೆ ನಾಳೆ. ಪೇರೆಂಟ್ಸ್ಗೆ ಏನು ಅಂತಂದರೆ ಮದುವೆನೂ ಆಗಬೇಕು, ನಾಳೆ ಏಜ್ ಆದ ನಂತರ ಅವ್ರ ಜೊತೆ ಬಂದು ಮನೇಲಿ ಅವ್ರನ್ನ ನೋಡ್ಕೋಬೇಕು, ಅವ್ರಿಗೆ ಎಲ್ಲದೂ ಆಸೆ ಇರುತ್ತೆ. ಬಟ್ ಹಾಗಾಗತ್ತಾ? ಇಲ್ಲ ಅಲ್ವಾ? ಸೊ ಥಿಂಕ್ ಮಾಡಬೇಕು ನಮ್ಮ ಯುವಕರು ಕೂಡ, ಹೇಗೆ ಏನು ಅಂತ.